ಯುವತಿ ಎಲ್ಲಿದ್ದಾಳೆ ಅನ್ನೋದನ್ನ ಎಸ್ಐಟಿ ತನಿಖೆ ನಡೆಸ್ತಿದೆ ಅಂತ ಗೃಹ ಸಚಿವ Basavaraj Bommai ಹೇಳಿದ್ದಾರೆ. ಡಿಕೆಶಿ ಹೇಳಿಕೆಗೆ ಅವರೇ ಸ್ಪಷ್ಟನೆ ಕೊಡಬೇಕು ಅಂತ ಟಾಂಗ್ ಕೊಟ್ಟಿದ್ದಾರೆ.
ಅಧಿವೇಶನದಲ್ಲಿ ಚರ್ಚೆ ಮಾಡ್ತೀವಿ ಎಲ್ಲ ಬೆಳವಣಿಗೆಗಳು.
ಮಾತಾಡಲಿ.
ವ್ಯವಸ್ಥಿತವಾಗಿ ಸಿಲುಕಿಸುವ ಪ್ರಯತ್ನ ಮಾಡ್ತಾರೆ, ನಾನು ಹೆದರುವ ಮಗನಲ್ಲ ಅನ್ನುವಂಥ ಮಾತನ್ನು ಹೇಳಿದರು.
ಅದು ಅವ್ರ ಹೇಳಿಕೆ, ಅವರೇ ಅದಕ್ಕೆ ವಿವರಣೆ ಕೊಡಬೇಕು, ನನಗೆ ಸಂಬಂಧ ಇಲ್ಲ.
ಸರ್, ಯುವತಿ ಭದ್ರತೆ ಕೇಳಿದ್ದಾರೆ, ಎಲ್ಲಿನವರು ಏನು ಎತ್ತ ಅಂತ ಏನಾದ್ರು ಮಾಹಿತಿ ಸಿಕ್ಕಿದೆ?
ಅದೆಲ್ಲವೂ ಕೂಡ ಎಸ್ ಐ ಟಿ ಅವ್ರು ನೋಡ್ಕೊಳ್ತಾರೆ. ನಾನು ಭದ್ರತೆ ಕೂಡ ಕೇಳಿದ್ದೀನಿ, ಅವರು ಅವ್ರ ಕುಟುಂಬಕ್ಕೆ ಎಸ್ ಐ ಟಿ ನೋಡ್ಕೊಳ್ತಾರೆ.
ಅಧಿವೇಶನದಲ್ಲಿ ಚರ್ಚೆ ಮಾಡ್ತೀವಿ ಎಲ್ಲ ಬೆಳವಣಿಗೆಗಳು.
ಮಾತಾಡಲಿ.
ವ್ಯವಸ್ಥಿತವಾಗಿ ಸಿಲುಕಿಸುವ ಪ್ರಯತ್ನ ಮಾಡ್ತಾರೆ, ನಾನು ಹೆದರುವ ಮಗನಲ್ಲ ಅನ್ನುವಂಥ ಮಾತನ್ನು ಹೇಳಿದರು.
ಅದು ಅವ್ರ ಹೇಳಿಕೆ, ಅವರೇ ಅದಕ್ಕೆ ವಿವರಣೆ ಕೊಡಬೇಕು.
ಹೇಳ್ತೀನಿ, ಈಗಲ್ಲ, ಸಿದ್ದರಾಮಯ್ಯನವರು ಮಾತಾಡ್ತಾರೆ. ಪಾಪ ಬಹಳ ಸಂಚಾಕ್ತವ್ರೆ, ಏನಾರು ಮಾಡಿ ಡಿ ಕೆನ ಸಿಕ್ಸ್ಬೇಕು ಅಂತ. ಇನ್ನ ಗೊತ್ತಿಲ್ಲ ಯಾರ್ಯಾರು ಈ ಹಿನ್ನೆಲೆಯಲ್ಲಿ ಇದ್ದಾರೆ ಅಂತೇಳಿ. ಟೈಮ್ ಬಂದಾಗ ಮಾತಾಡ್ತೀನಿ, ಟೈಮ್ ಬಂದಾಗ ಬಿಚ್ಚಿಡ್ತೀನಿ. ಈ dk shivakumar ಎದುರೋ ಮಗ ಅಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಹೆದರುವ ಮಗನಲ್ಲ ಅನ್ನುವಂಥ ಮಾತನ್ನು ಹೇಳಿದರು.
ಅದು ಅವ್ರ ಹೇಳಿಕೆ, ಅವರೇ ಅದಕ್ಕೆ ವಿವರಣೆ ಕೊಡಬೇಕು, ನನಗೆ ಸಂಬಂಧ ಇಲ್ಲ.
ಸರ್, ಯುವತಿ ಭದ್ರತೆ ಕೇಳಿದ್ದಾರೆ, ಎಲ್ಲಿನವರು ಏನು ಎತ್ತ ಅಂತ ಏನಾದ್ರು ಮಾಹಿತಿ ಸಿಕ್ಕಿದೆ?
ಅದೆಲ್ಲವೂ ಕೂಡ ಎಸ್ ಐ ಟಿ ಅವ್ರು ನೋಡ್ಕೊಳ್ತಾರೆ. ನಾನು ಭದ್ರತೆ ಕೂಡ ಕೇಳಿದ್ದೀನಿ, ಅವರು ಅವ್ರ ಕುಟುಂಬಕ್ಕೆ ಎಸ್ ಐ ಟಿ ನೋಡ್ಕೊಳ್ತಾರೆ.
ವ್ಯವಸ್ಥಿತವಾಗಿ.
Ramesh jarkiholi cd case ಬಗ್ಗೆ ಚಿತ್ರದುರ್ಗದಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ವಿವೈ ವಿಜಯೇಂದ್ರ ಮಾತನಾಡಿದ್ದು ಹೀಗೆ.
ಇದೆ. ಇವತ್ತು ರಾಜ್ಯ ಸರ್ಕಾರ ಒಂದು ಎಸ್ ಐ ಟಿಯನ್ನು ಇವತ್ತು ಮಾಡಿರ್ತಕ್ಕಂಥದ್ದು, ಎಸ್ ಐ ಟಿ ಮೂಲಕ ತನಿಖೆ ಆಗ್ತಾ ಇದೆ. ನಿನ್ನೆ ದಿನ ramesh jarkiholi ಅವರು ಕೂಡ ಒಂದು ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿರ್ತಕ್ಕಂಥದ್ದು. ತನಿಖೆ ಆದ ನಂತರ ಬರೋ ದಿನಗಳಲ್ಲಿ ಗೊತ್ತಾಗ್ತದೆ, ಯಾವುದು ಕೂಡ ಮುಚ್ಚಿಡ ಮುಚ್ಚಿಡೋದಕ್ಕೆ ಸಾಧ್ಯ ಇಲ್ಲ. ರಾಜ್ಯದ ಜನತೆ ಮುಂದೆ ಗೊತ್ತಾಗ್ತದೆ ಸತ್ಯ ಏನು ಅಂತಕ್ಕಂಥದ್ದು. ಯಾವ ಸಂದರ್ಭದಲ್ಲಿ ವಿಡಿಯೋಗಳನ್ನ ಬಿಟ್ಟಿದ್ದಾರೆ, ಇದ್ರ ಬಗ್ಗೆ ತನಿಖೆ ಆದ್ಮೇಲೆ ಸತ್ಯ ಏನು ಅಂತೇಳಿ ಹೊರ ಬರ್ತದೆ.
ಸಿಡಿ ಪ್ರಕರಣದಲ್ಲಿ ಮಾಜಿ ಸಚಿವ ramesh jarkiholi ಪರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬ್ಯಾಟಿಂಗ್ ಮಾಡಿದ್ದಾರೆ.
ರಾಜಕೀಯವಾಗಿ ಅವ್ರನ್ನ ಮುಗಿಸ್ಬೇಕು ಅನ್ನೋಂಥದ್ದು ಒಂದು ವ್ಯವಸ್ಥಿತವಾಗಿ ಒಂದು ಷಡ್ಯಂತ್ರ ನಡೆದಿದೆ. ಏನೇನೇ ramesh jarkiholi ಹೇಳಿದ್ದು ಸತ್ಯದೆ. ಇದನ್ನ ಈಗಾಗಲೇ ಒಂದು ಎಸ್ ಐ ಟಿ ಕೊಟ್ಟಿದ್ದಾರೆ, ಅವರು ತನಿಖೆ ಮಾಡ್ತಾ ಇದ್ದಾರೆ. ಆ ತನಿಖೆ ಎಷ್ಟು ಪಾರದರ್ಶಕ ಇರ್ತದೆ ಅನ್ನೋದೇ ನನ್ನ ಸಂಶಯ ಇದೆ. ಯಾಕೆಂದ್ರೆ ಅಲ್ಲಿರುವಂಥ ಒಬ್ಬ ಅಧಿಕಾರಿ ವಿಜಯೇಂದ್ರನ ಹೇಳದಂತ ಕೇಳುವಂಥ ಒಬ್ಬ ಅಧಿಕಾರಿ ಅದ.
ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ಯಾರ್ಯಾರು ಯಾವ್ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ ಬ್ರೇಕ್ ಆದ್ಮೇಲೆ.